ನಿಮ್ಗಿದು ಫಸ್ಟ್ ಅಫಿಷಿಯಲ್ ಪ್ರೆಸ್ ಮೀಟ್ ಅನ್ಸುತ್ತೆ. ನಮ್ಮೆಲ್ಲರ ಕಡೆಯಿಂದ ನಮ್ಮೆಲ್ಲರ ಕಡೆಯಿಂದ ನಿಮ್ಗೊಂದು ಅಪ್ಪುಗೆ. ಒಳ್ಳೇದಾಗ್ಲಿ sir.
ಅಯ್ಯೋ, thank you, thank you, thank you.
Sir, ನಿಮಗೆ ಹೇಗೆ ರಾಘಣ್ಣ ಸ್ಟ್ರಿಕ್ಟ್ ಫಾದರಾ ಅಥವಾ ಫ್ರೆಂಡ್ಲಿ ಫಾದರಾ ಹೇಗೆ?
ಎರಡ್ ತರನೂ ಇದ್ರು. ಅಂದ್ರೆ ಯಾವಾಗ ಸ್ಟ್ರಿಕ್ಟ್ ಆಗಿರ್ಬೇಕು, ಸಿಕ್ಕಾಪಟ್ಟೆ ಬೈದಿದ್ದಾರೆ. ಆ, ಕೆಲವು ಸತಿ ಸ್ಕೂಲ್ ಕಾಲೇಜಿಂದೆಲ್ಲ ಲೇಟಾಗಿ ಬಂದಿದ್ದೀನಿ, ರಾತ್ರಿ ಲೇಟಾಗಿ ಮರ್ತಿದ್ದೆ, ಓದಾಗ ಓದ್ತಿರ್ಲಿಲ್ಲ, ಅವಾಗೆಲ್ಲ ಸಿಕ್ಕಾಪಟ್ಟೆ ಬೈದು ಬೈಯೋರು. ಆ, ಇವಾಗ ಪಾಪ ನಮ್ಮ ಅಪ್ಪ ಸ್ವಲ್ಪ ಸಾಫ್ಟ್ ಆಗಿದ್ದಾರೆ. ಸೊ ಹೇಳ್ತಾರೆ, ಇವಾಗ ತುಂಬಾ ಫ್ರೆಂಡ್ ತರ ಇರ್ತಾರೆ, ಎಲ್ಲಾ ವಿಷಯ ಮಾತಾಡ್ತಾರೆ, ಎಲ್ಲಾ ವಿಷಯ ಡಿಸ್ಕಸ್ ಮಾಡ್ತೀವಿ. ಬಿಸ್ನೆಸ್ ವಿಷಯ ಆಗ್ಲಿ, ಸಿನಿಮಾ ವಿಷಯ ಆಗ್ಲಿ, ಸಜೆಷನ್ಸ್ ಕೊಡ್ತಾ ಇರ್ತಾರೆ. ಸೊ ಎರಡ್ ತರನೂ ನೋಡಿದೀನಿ ಅವ್ರನ್ನ.
ಯೂಶ್ವಲಿ ಹೆಣ್ಮಕ್ಳು ತಂದೆ ಜೊತೆಗೆ ಅಟ್ಯಾಚ್ಮೆಂಟ್ ಜಾಸ್ತಿ, ಗಂಡು ಮಕ್ಕಳು ತಾಯಿ ಜೊತೆಗೆ ಅಟ್ಯಾಚ್ಮೆಂಟ್ ಜಾಸ್ತಿ ಅಂತ ಇರುತ್ತೆ. ಬಟ್ ನಿಮಗೆ ತಂದೆ ಜೊತೆಗ ತಾಯಿ ಜೊತೆಗೆ ಅಟ್ಯಾಚ್ಮೆಂಟ್ ಜಾಸ್ತಿ?
ಅಂದ್ರೆ ನಾನು ಹೇಳ್ದಾಗೆ ಆ, ಚಿಕ್ಕ ವಯಸ್ಸಿಂದ ಜಾಸ್ತಿ ಬೆಳೆದಿದ್ದೆ ತಾಯಿ ಜೊತೆ. ಅಂದ್ರೆ ಯಾವಾಗ್ಲೂ ಯಾವಾಗ್ಲೂ ಅವ್ರ ಜೊತೆನೆ ಇರೋದು. ಇವಾಗ ಊಟ ಮಾಡಿದಾಗ್ಲೂ ನನ್ ಜ್ಞಾಪಕ ಇದೆ, ನಮ್ಮ ಅಮ್ಮ ಇದ್ರೆ ಮಾತ್ರ ನಾನು ಊಟ ಮಾಡ್ತಿದ್ದೆ. ಆ ತರ ಎಲ್ಲ ಸಿಚುವೇಶನ್ಸ್ ನಡೀತಿತ್ತು. ಬಟ್ ಯಾವಾಗ ಅಂದ್ರೆ ನಾವು ಜವಾಬ್ದಾರಿ ತಗೊಳಕ್ ಶುರು ಮಾಡ್ತೀವೋ ಅವಾಗ ತಂದೆ ನೆನ್ಪು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಜಾಸ್ತಿ ಅಟ್ಯಾಚ್ಮೆಂಟ್ ಹೇಳಕ್ಕಾಗಲ್ಲ, ಇಬ್ರದ್ದು ಅಷ್ಟೇ ಅಟ್ಯಾಚ್ಮೆಂಟ್. ಅವ್ರವ್ರ ಸಂಬಂಧ ಬೇರೆ ಬೇರೆ ತರ ಇರುತ್ತೆ ಅಷ್ಟೇ.
ಸಂತೋಷ್ ಸರ್, ನಿಮ್ಮ ಸಿನಿಮಾಗಳ ಬ್ಯೂಟಿ ಅಂತಂದ್ರೆ ರಾಮಾಚಾರಿಯಲ್ಲಿ Vishnu shade, Vishnuvardhan sir shade ಕಾಣಿಸ್ಕೊಂತು. ಜೊತೆಗೆ ರಾಜಕುಮಾರದಲ್ಲಿ ಅಣ್ಣವರ ಶೇಡ್ ಎಲ್ಲೋ ಒಂದ್ ಕಡೆ ಬಂದು ಹೋಯ್ತು. ಈಗ ಯುವದಲ್ಲಿ ಅಪ್ಪು ಸರ್ ಶೇಡ್ ಇರುತ್ತಾ ಅನ್ನೋದು?
ಇಲ್ಲಮ್ಮ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಸೊ ಶೇಡ್ ಇರಲ್ಲ. ಬಟ್ ಅದೇನಾಗತ್ತೆ, ಈಗ ರಾಜ್ಕುಮಾರಲ್ಲಿ ನೀವು ಅಬ್ಸರ್ವ್ ಮಾಡಿ, ಯಾವುದೇ ವಿಷಯ ಎಲ್ಲೂ ಇಡೀ ಸಿನಿಮಾದಲ್ಲಿ ತೆರೆ ಮೇಲೆ ನಾವು ಅಣ್ಣವ್ರನ್ನ ತರದೇ ಇಲ್ಲ. ಅದು ಯಾಕೆ ನಿಮ್ಗೆ ಅನ್ಸುತ್ತೆ ಅಂದ್ರೆ, ನೀವು ಅಪ್ಪು ಸರಲ್ಲಿ ಅಣ್ಣವ್ರನ್ನ ನೋಡ್ತಾ ಇದ್ರಿ, ಅದ್ ನಿಮ್ಗೆ ಅದು ಮಗನಲ್ಲಿ ತಂದೆ ನೋಡೋದು ಸಹಜ. ಸೊ ಅವರಲ್ಲಿ ನೀವು ಅಣ್ಣವ್ರನ್ನ ನೋಡ್ತಿದ್ರಿಂದ ನಿಮ್ಗೆ ಹಂಗ ಅನ್ಸಿತ್ತು. ರಾಮಾಚಾರಿ ಡಿಫ್ರೆಂಟ್, ಹೌದು, ಅದು ಒಂದು ವಿಷ್ಣು ಸರ್ ರೆಫರೆನ್ಸ್ ಇಟ್ಕೊಂಡೇ ಮಾಡಿದಂಥ ಸಿನಿಮಾ. ಮತ್ತೆ ಟೈಟ್ಲ್ ರಾಜ್ಕುಮಾರ್ ಅಂತ ಇತ್ತಲ್ಲ, ಪ್ರಾಬಬ್ಲಿ ನಿಮಗೆಲ್ಲ ಅದು ಫೀಲ್ ಆಗಿರುತ್ತೆ. ಇದರಲ್ಲಿ ಸಹಜವಾಗಿಯೇ ಒಂದು ಗುರುನಲ್ಲಿ ಒಂದು ಅಪ್ಪು ಸರ್ನ ಏನು ಹುಡುಕ್ತಾ ಇದಾರಲ್ಲ ಜನ, ಪ್ರಾಬ್ಲಿ ಆ ಒಂದು ಅವರು ಅವರೇ. ಈಗ ನಾನು ಏನೇ ಕೇಳಿ, ಅಪ್ಪು ಸರ್ ಯಾವಾಗಲೂ ಹೇಳೋರು, ಅಪ್ಪಾಜಿಗೆ ನಾನು ಯಾವತ್ತೂ ಹೋಲಿಸ್ಬೇಡಿ, ಅಪ್ಪಾಜಿ ಬೇರೆ ನಾನು ಬೇರೆ, ಹಂಗೆ ಅಪ್ಪು ಸರ್ ಬೇರೆ ಗುರು ಬೇರೆ. ಬಟ್ ಆ ಒಂದು ಸಂಬಂಧ, ಒಂದು ಸಂಬಂಧ ಅನ್ನೋದ್ರಲ್ಲಿ ಈಗ ನಿಮ್ಮಲ್ಲಿ ನಿಮ್ಮ ತಾಯಿನ ನೋಡೋದು ಹೆಂಗೊಂದು ಒಂದು ಸಹಜನೋ ಅದು ಅಷ್ಟೇ ಸಹಜ. ಸೊ ಅಪ್ಪು ಸರ್ ಆಶೀರ್ವಾದ ಇದೆ ಈ ಸಿನಿಮಾ ಮೇಲೆ, ಅವರ ಯಾವುದೇ ಶೇಡ್ ಇಲ್ಲ ಮತ್ತು ಅವರ ಅವ್ರಿಗೂ ಇದು ಸಿನಿಮಾಗೂ ಸಂಬಂಧ ಇಲ್ಲ. ಇದೇ ಡಿಫರೆಂಟ್ ಸಿನಿಮಾ, ಬಟ್ ಅವರ ಅವ್ರ ಎಮೋಷನ್ ಸದಾ ಈ ಸಿನಿಮಾ ಜೊತೆ ಇರುತ್ತೆ, ಅವ್ರ ಆಶೀರ್ವಾದ ಇರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಸಿನಿಮಾಗೂ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ.